ಕೊಡಗು ಪತ್ರಕರ್ತರ ಸಂಘದ ಸೋಮವಾರಪೇಟೆ ತಾಲೂಕು ಘಟಕ, ವಾಹನ ಚಾಲಕರು ಮತ್ತು ಮೋಟಾರು ಕೆಲಸಗಾರರ ಸಂಘ ಹಾಗೂ ಕಂಪಾನಿಯೋ ಅವರ ಸಹಯೋಗದಲ್ಲಿ ಬುಧವಾರ ವಾಹನ ಚಾಲಕರು ಮತ್ತು ಮೋಟಾರು ಕೆಲಸಗಾರರ ಸಂಘದ ಸಭಾಂಗಣದಲ್ಲಿ ಸಾರ್ವಜನಿಕರಿಗೆ ಉಚಿತ ಫುಟ್ ಪಲ್ಸ್ ಥೆರಪಿ ಚಿಕಿತ್ಸಾ ಶಿಬಿರ ನಡೆಯಿತು. ಕಾರ್ಯಕ್ರಮವನ್ನು ಮಡಿಕೇರಿ ಶಾಸಕರಾದ ಡಾಕ್ಟರ್ ಮಂತರಗೌಡ ಉದ್ಘಾಟಿಸಿ ಮಾತನಾಡಿ, ಜನರ ಜೀವನ ಶೈಲಿ ಬದಲಾಗ್ತಾ ಇರುವುದರಿಂದಾಗಿ ಆರೋಗ್ಯದ ಸಮಸ್ಯೆ ಹೆಚ್ಚಾಗ್ತಾ ಇದೆ. ಉತ್ತಮ ಆಹಾರ, ವ್ಯಾಯಾಮದಿಂದ ಹಿಂದೆ ಸರಿತಾ ಇದ್ದು, ಸಿದ್ಧ ಆಹಾರಗಳನ್ನು ಬಳಸುವ ಮೂಲಕ ಆರೋಗ್ಯ ಹದಗೆಡ್ತಾ ಇದೆ. ದಿನಂಪ್ರತಿ ಸ್ವಲ್ಪ ಸಮಯವನ್ನಾದರೂ ವ್ಯಾಯಾಮಕ್ಕೆ ಅವಕಾಶ ಮಾಡಿಕೊಳ್ಳಬೇಕು. ವರ್ಷಕ್ಕೊಮ್ಮೆ ಆದರೂ ಪೂರ್ಣ ಪ್ರಮಾಣದಲ್ಲಿ ತಮ್ಮ ಆರೋಗ್ಯವನ್ನು ತಪಾಸಣೆ ಮಾಡಿಸಿಕೊಳ್ಳೋದ್ರಿಂದ ಆರೋಗ್ಯವನ್ನು ಕಾಪಾಡಿಕೊಳ್ಳಬಹುದೆಂದರು.
ಅಂದರೆ ಸ್ಟ್ಯಾಂಡಿಂಗ್ ಅಲ್ಲಿ ಜಾಸ್ತಿ ಕೆಲಸ ಮಾಡೋಂಥ ಸಂದರ್ಭದಲ್ಲಿ ಹಲವಾರು ಸಮಸ್ಯೆಗಳು ಬರ್ತದೆ. ಎಸ್ಪೆಷಲಿ ನೀವು ಹೇಳ್ದಂಗೆ ಈ ಮಸಲ್ಸ್ ಇರ್ಬೋದು, ಜಾಯಿಂಟ್ಸ್ ಇರ್ಬೋದು, ಅದೇ ರೀತಿಲಿ ಈ ಆ, ಆ, ಬ- ಬೆನ್ಮೂಳೆ ಇರ್ಬೋದು, ಕತ್ತಿರ್ಬೋದು. ಈಗ ನಾನೇ ಕಾರಲ್ಲಿ ಕೂತ್ ಕೂತ್ ಕೂತಿ ನನಗೆ ಕತ್ತು ನೋವು ಆಗಕ್ಕೆ ಶುರು ಆಗೈತೆ. ಮತ್ತು ನಾವು ಎಕ್ಸಸೈಸು ಮಾಡ್ತಾ ಇಲ್ಲ, ಆರೋಗ್ಯ ಬಗ್ಗೆನೂ ವಿಚಾರಿಸ್ಕೋತಾ ಇಲ್ಲ. ವಿಶೇಷವಾಗಿ ಇದೊಂದು ಅಲೈಡ್ ಮೆಡಿಸಿನ್ ಅಂತ ಹೇಳಕ್ ಇಷ್ಟಪಡ್ತೀನಿ. ಈ ಫುಟ್ ರಿಫ್ಲೆಕ್ಸಾಲಜಿ ಅಂತೀವಲ್ಲ, ಒಂದು ಪ್ರೆಷರ್ ಪಾಯಿಂಟ್ಸ್ ಇರ್ತದೆ ಒಂದೊಂದು ಪಾರ್ಟ್ ಆಫ್ the foot ಅಲ್ಲಿ. ಆ ಫುಟ್ ಅಲ್ಲಿ ಅಲ್ಲಿ ಒಂದೊಂದ್ಸಲಿ ಒತ್ತಂತ ಸಂದರ್ಭದಲ್ಲಿ ಬೇರೆ ಬೇರೆ ಕಡೆಗೆ ಅದು, ನಾನು ಇಂಗ್ಲಿಷ್ ಮೆಡಿಸಿನ್ ಓದಿರೋದು, ಕೆಲವು ಟೈಮಲ್ಲಿ ನಾವು ನಂಬಬೇಕೋ ಇಲ್ವೋ ಅಂತ ನಾವು ಅನ್ಸ್ಕೋತಾ ಇರ್ತೀವಿ. ಬಟ್ ನೀವು ಹೇಳ್ದಂಗೆ ನಿರಂತರವಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ಳೋಂಥ ಸಂದರ್ಭದಲ್ಲಿ ಈಗ ನಾ ಕೆಲವು ಟೈಮಲ್ಲಿ ಫುಟ್ ಮಸಾಜಿಗೆ ಹೋಗ್ತಾರೆ, ಮಾಲಿಶ್ ಮಾಡಕ್ಕಂತ ಹೋಯ್ತಾ ಇರೋಂಥ ಸಂದರ್ಭದಲ್ಲಿ ನನ್ಗೆ ಗೊತ್ತಿರಂಗೆ ಯಾರು ಹೋಗಿರೋದು ಕಡಿಮೆ ಇಲ್ಲಿ. ಎಷ್ಟು ಜನ ಹೋಗೋರು ಇಲ್ಲಿ? ಯಾರು ಹೋಗಿಲ್ಲ. ಆ ವಿಚಾರದಲ್ಲಿ ಆ, ನಮ್ಮ ಇವತ್ತು ಆಯೋಜಕರು ಹೇಳ್ದಂಗೆ ಇದರಲ್ಲಿ ಎಲೆಕ್ಟ್ರೋ ಇಂಪಲ್ಸ್ ಕೆಳಗಡೆಯಿಂದ ಪುಷ್ ಆಗಿ ಅದನ್ನ ನಮಗೆ ಒಂದು ಪ್ರೆಷರ್ ಪಾಯಿಂಟ್ಸ್ನ ನಾವು ರಿಲೀಫ್ ಮಾಡಲಿಕ್ಕೆ ಒಂದು ಅವಕಾಶ ಸಿಗ್ತದೆ.
ಕಂಪಾನಿಯೋ ಸಂಸ್ಥೆಯ ವ್ಯವಸ್ಥಾಪಕ ಶಶಿಕಾಂತ್ ಮಾತನಾಡಿ, ನಮ್ಮಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡಲು ಫುಟ್ ಥೆರಪಿ ಬಹಳ ಉಪಯುಕ್ತವಾಗಿದೆ. ನಾವು ನೀಡ್ತಾ ಇರುವ ಅರ್ಧ ಗಂಟೆಯ ಫುಟ್ ಥೆರಪಿ ಐದು ಕಿಲೋಮೀಟರ್ ನಡಿಗೆಗೆ ಸಮಾನವಾಗಿರುವುದು. ನಾವು ನಮ್ಮ ರಕ್ತ ಪರಿಚಲನೆಯನ್ನು ಸುಸ್ಥಿತಿಯಲ್ಲಿಡಲು ಕಲ್ಲು ಮತ್ತು ಮರಳಿನ ರಸ್ತೆಯಲ್ಲಿ ನಡೆಯಬೇಕು. ಇದರಿಂದ ನಮ್ಮ ಆರೋಗ್ಯ ಸುಧಾರಣೆಯೊಂದಿಗೆ ಬಿಪಿ, ಸಕ್ಕರೆ ಕಾಯಿಲೆ, ನಿದ್ರಾಹೀನತೆ, ಪಾರ್ಶ್ವವಾಯು ಸೇರಿದಂತೆ ಹಲವು ಕಾಯಿಲೆಗಳನ್ನು ನಿಯಂತ್ರಣದಲ್ಲಿ ಇಡಬಹುದು ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆಯಿಂದ ಕೊಡಗು ಪತ್ರಕರ್ತರ ಸಂಘದ ಸೋಮವಾರಪೇಟೆ ತಾಲೂಕು ಘಟಕದ ಅಧ್ಯಕ್ಷ ಎಚ್ ಆರ್ ಹರೀಶ್ ಕುಮಾರ್ ವಹಿಸಿದ್ರು. ಕಾರ್ಯಕ್ರಮದಲ್ಲಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷೆ ಜಯಂತಿ ಶಿವಕುಮಾರ್, ವಾಹನ ಚಾಲಕರು ಮತ್ತು ಮೋಟಾರು ಕೆಲಸಗಾರರ ಸಂಘದ ಅಧ್ಯಕ್ಷ ಬಾಲಕೃಷ್ಣ ಪೂಜಾರಿ, ಗೌರವಾಧ್ಯಕ್ಷ ಕೆಜಿ ಸುರೇಶ್ ಪಾಲ್ಗೊಂಡಿದ್ದರು.